ಈ ಮೂಡಾದಲ್ಲಿ, ಮೈಸೂರು ಮೂಡ ಇದೆಯಲ್ಲ, ಎಲ್ಲ ಏನು ಸಾಚರೇನಲ್ಲ, ಮೊದಲಿಂದನೂ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಹಂಗಂತ ನಾವು ಮಾಡಬಾರ್ದು. ಎಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು ಹಂಗಂತ ನಾವು ಮಾಡೋಕ್ಕೆ ಹೋಗಬಾರ್ದು. ಎನ್ಕ್ವೈರಿ ಆದಾಗ ಗೊತ್ತಾಗುತ್ತೆ ಅಲ್ಲಿ ಏನೇನು ವಾಸ್ತವಾಂಶ ನಡೆದಿದೆ ಏನು ಅನ್ನೋದನ್ನು. ಅದ್ರ ಮೇಲೆ SIT ತನಿಖೆ ನಡೀತದೆ. ಆ ತನಿಖೆ ಮೇಲೆ ಏನು ರಿಪೋರ್ಟ್ ಬರುತ್ತೋ, ಫೈನಲ್ ಅಂತಿಮ ರಿಪೋರ್ಟ್ ಏನು ಬರುತ್ತೋ ಆ ರಿಪೋರ್ಟ್ ಮೇಲೆ ಕಾನೂನು ಕ್ರಮ ಆಗುತ್ತೆ. ಬಟ್ ಎನ್ಕ್ವೈರಿಯಲ್ಲಿದೆ, ಎನ್ಕ್ವೈರಿ ಆದಮೇಲೆ ಅದು ಆಗಿರ್ಬೋದು, ಆಗದೇ ಇರ್ಬೋದು, ಏನಾಗಿರ್ಬೋದು, ಯಾರೇ ಮಾಡಿದ್ರು ತಪ್ಪೇ ಅದು. ಮೊನ್ನೆ ಅಸೆಂಬ್ಲಿನಲ್ಲಿ ಮಾತಾಡಬೇಕಂದ್ರೂ ನಾನು ಹೇಳಿದೆ, ಸರ್ ಮುಖ್ಯಮಂತ್ರಿಗಳು ಕೊಡೋ ಉತ್ತರವನ್ನು ನೀವು ಕೇಳಿ, ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಇಷ್ಟ ಇಲ್ಲ ಅಂತೇಳಿ, ಇದೇ ಅಂದರೆ ಇದೇ ಅಂತೇಳಿ ಅಂತ. ಅವ್ರು ಕೇಳೋಕ್ಕೆ ತಯಾರಿಲ್ಲ ಉತ್ತರವನ್ನು ಅಂತ ಹೇಳಿದ್ರೆ, ಉತ್ತರ ಕೇಳೋಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ಈಗ ನಾವು ಹೆಂಗೆ ಉತ್ತರ ಕೊಡೋದಿಲ್ಲ? ಇವಾಗ ನಾನು ನೀವು ಕೇಳಿದಾಗ ಆನ್ಸರ್ ನಾನು ಮಾಡ್ತಾ ಇದ್ದೀನಲ್ಲ, ನನ್ನನ್ನು ಆನ್ಸರ್ ಮಾಡೋಕ್ಕೆ ನೀವು ಬಿಟ್ಟಿಲ್ಲ ಅಂದರೆ ನಾನು ಹೆಂಗೆ ಹೇಳಿ ನಿಮ್ಗೆ ಹೇಳಿ, ಹೆಂಗೆ ಹೇಳಿ ನಾನು? ಅವ್ರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಕಾನ್ಸೆಪ್ಟ್ ಏನಂದರೆ ಏನಾದರೂ ಮಾಡಿ ಅಭಿವೃದ್ಧಿನ ಇದನ್ನು ಎಲ್ಲದನ್ನು ಕುಂಠಿತ ಮಾಡಿ ಹೆಸರು ಕೆಡಿಸಬೇಕು ಅನ್ನೋ ಒಂದು ಉದ್ದೇಶ ಅವರಿಗಿದೆ. ಅದರಿಂದ ಅವ್ರು ಮಾಡ್ತಾ ಇದ್ದಾರೆ. ಅವರು ಪಾದಯಾತ್ರೆ ಮಾಡೋದು ಅದೆಲ್ಲ ಬಂದ್ಬಿಟ್ಟು ಪ್ರಜಾಪ್ರಭುತ್ವದಲ್ಲಿ ಭಾರತ ದೇಶದಲ್ಲಿ ಅವರವ್ರ ಹಕ್ಕುಗಳಿದ್ದಾವೆ, ಅವ್ರು ಮಾಡೋದು ಮಾಡ್ಬೋದು. ಎನ್ಕ್ವೈರಿ ನಡೀತಾ ಇದೆ, ಎನ್ಕ್ವೈರಿನಲ್ಲಿ ಏನು ಅಂತಿಮ ರಿಪೋರ್ಟ್ ಏನು ಬರುತ್ತೋ ಅದ್ರ ಮೇಲೆ ಕಾನೂನು ಕ್ರಮ ಆಗುತ್ತೆ. ಏನೋ ಮಾಡಿದ್ದಾರೆ ಅಂದರೆ ಮಾಡಿರ್ತಾರೆ, ಮಾಡಿಲ್ಲ ಅಂದರೆ ಮಾಡ್ತಾ ಇರ್ತಾರೆ. ಅದರಲ್ಲೇನೋ ಏನು ಎಲ್ಲರೂ ಸಾಚರೇನಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಕುಮಾರಸ್ವಾಮಿ ಅವರು ಅದು ಸೈಟ್ಗಳು ತೊಗೊಂಡಿದ್ದಾರೆ, ಇನ್ನೊಬ್ರು ತೊಗೊಂಡಿದ್ದಾರೆ, ಜಿ ಟಿ ದೇವೇಗೌಡರು ಎಲ್ಲರೂ ತೊಗೊಂಡಿದ್ದಾರೆ ಅಂತ ಹೇಳಿದ್ರಲ್ಲ ಮುಖ್ಯಮಂತ್ರಿಗಳು. ಯಾರ್ಯಾರು ಅದರಲ್ಲಿ ಸೈಟ್ಗಳು ಹಾಕಿದ್ದಾರೆ, ಕುಮಾರಸ್ವಾಮಿ ಅವರು ಲೋಕಲ್ ಅಡ್ರೆಸ್ ಕೊಟ್ಟೆ ತೊಗೊಂಡಿದ್ದಾರೆ ಅಂತಲೂ ಹೇಳಿದ್ರಲ್ಲ ಮುಖ್ಯಮಂತ್ರಿಗಳು.